Dharmasthala ದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದಾಗಿ ಸಾಕ್ಷ್ಯ ದೂರುದಾರ ಏನು ತಪ್ಪನ್ನು ಒಪ್ಕೊಂಡಿದ್ದ, ಅದರ ಸಂಬಂಧಪಟ್ಟಂತೆ ಕಾರ್ಯಾಚರಣೆ ನಡೀತಾ ಇತ್ತು. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿನ ಬಂಧನ ಮಾಡಿದ್ದಾರೆ. ಸೊ ಅದರ ಜೊತೆಗೆ ಏನು ಆ ಒಂದು Youtuber Sameer ಏನಿದ್ದ ಆತನ ಮನೆ ಸುತ್ತ ಈಗ ಕೂಡ ಪೊಲೀಸರು ಸುತ್ತುವರೆದಿರುವಂಥದ್ದು. ಬೆಂಗಳೂರಿನ ಜಿಗಣಿ ಏನಿದೆ, ಬೆಂಗಳೂರಿನ ಬನ್ನೇರುಘಟ್ಟ ಸಮೀಪದ ಜಿಗಣಿ, ಅಲ್ಲಿ ಆತನ ಮನೆ ಇತ್ತು. ಮನೆಯಲ್ಲಿ ಪೊಲೀಸರು, Dharmasthala ಪೊಲೀಸರು ಆತನನ್ನು ಬಂಧಿಸಲಿಕ್ಕೆ ಹೋಗಿದ್ರು. ಬಂಧಿಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಮನೆಯ ಬಾಗಿಲು ಓಪನ್ ಮಾಡಿಲ್ಲ ಅಂತ ಹೇಳಿ ಆ ಒಂದು ಆತನ ಮನೆಗೆ ಈಗ ಪೊಲೀಸರು ಸುತ್ತುವರೆದು ಬಾಗಿಲು ತೆಗೆಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಂತ ಹೇಳಿದರೆ, Dharmasthala ಪೊಲೀಸ್ ಠಾಣೆಯಲ್ಲಿ ಆತನ ಮೇಲೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತು. ಆ ಒಂದು ಕಂಪ್ಲೇಂಟ್ ಆಧಾರದ ಮೇರೆಗೆ ಈಗ ಆ Dharmasthala ಪೊಲೀಸರು ಅಲ್ಲಿಗೆ ಹೋಗಿದ್ದಂಥದ್ದು. ಆತನ ಮೇಲೆ ಒಂದು ಸುಮೋಟೋ ಕೇಸ್ ದಾಖಲಾಗಿತ್ತು. ಆ ಕೇಸ್ ಡೀಟೇಲ್ ಏನು ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದಾಗಿದೆ. ಏನು ಜುಲೈ 12ನೇ ತಾರೀಕು ಒಂದು ಸುಮೋಟೋ ಕೇಸನ್ನು Dharmasthala ಪೊಲೀಸರು ದಾಖಲಿಸ್ಕೊಳ್ತಾರೆ. ಅಲ್ಲಿನ PSI ಆದಂತಹ ಸಮರ್ಥ್ ಅವರಿಂದ ಒಂದು ಸುಮೋಟೋ ಕೇಸ್ ದಾಖಲಾಗುತ್ತೆ. ಸೊ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ, ಅಂದರೆ ಈ ಒಂದು ಮಾಸ್ಕ್ ಮ್ಯಾನ್ ಏನಿದ್ದಾನೆ, ಸೊ ಮಾಸ್ಕ್ ಮ್ಯಾನ್ ಇನ್ನೂ ಕೂಡ SIT ರಚನೆ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ SP under ತನಿಖೆಯನ್ನು ಮಾಡಬೇಕು ಅಂತ ಹೇಳಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಕೋರ್ಟ್ಗೆ ಆತ ಬುರುಡೆಯನ್ನು ತೆಗೆದುಕೊಂಡು ಹೋಗಿದ್ದ, ಪ್ರಕರಣ ದಾಖಲಾಗಿತ್ತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕೆ ಅರುಣ್ ಅವರು ಒಂದು ತನಿಖೆಯನ್ನು ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಏನು Youtuber Sameer ಒಂದು ವಿಡಿಯೋವನ್ನು ಮಾಡ್ತಾನೆ. ಆ ವಿಡಿಯೋ ಕಂಟೆಂಟ್ನಲ್ಲಿ ಮಾನಹಾನಿಕರವಾಗಿರುವಂಥದ್ದು ಮತ್ತು ಏನು ಸಮಾಜದಲ್ಲಿ ಶಾಂತಿ ಭಂಗ ಉಂಟು ಮಾಡುವಂತಹ ಕಂಟೆಂಟ್ ಇದೆ ಅಂತೇಳಿ FIR ಅನ್ನು ಹಾಕಲಾಗಿರುವಂಥದ್ದು ಇಲ್ಲಿ ನೋಡ್ಬೋದಾಗಿದೆ. ಅಂದರೆ ಏನು 12ನೇ ತಾರೀಕು ರಾತ್ರಿ ಈ ಒಂದು FIR ದಾಖಲಾಗಿರುವಂಥದ್ದು. ಅದರಲ್ಲಿ 39/2025 ಈ ಒಂದು ಪ್ರಕರಣ ಏನಂತ ಹೇಳಿದರೆ ಇದು ಮಾಸ್ಕ್ ಮ್ಯಾನ್ನ FIRನ ಸಂಖ್ಯೆ ಆಗಿರುತ್ತೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ಒಂದು ಏನು ಒಂದು ವಿಡಿಯೋವನ್ನು ಮಾಡ್ತಾನೆ. ಅಂದರೆ ಎರಡು ಅಕ್ಯೂಸ್ಗಳನ್ನ ಇಲ್ಲಿ ಮಾಡಲಾಗುತ್ತೆ. ಇಲ್ಲಿ ನೋಡ್ಬೋದಾಗಿದೆ, ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ Sameer MD accused number 1 ಮತ್ತು Doota YouTube channel accused number 2. So ಇಬ್ಬರು ಆರೋಪಿಗಳನ್ನು ಇಲ್ಲಿ ಮಾಡುವಂಥದ್ದು ಇಲ್ಲಿ ನೋಡ್ಬೋದಾಗಿದೆ. ಸಮೀರ್ MD ಮತ್ತು ದೂತ ಯೂಟ್ಯೂಬ್ ಚಾನಲ್. ಸೊ ಇವರಿಬ್ಬರ ಮೇಲೆ ಎರಡು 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 A1 A2 ಅಂತ ಎರಡು ಮಾಡ್ಕೊಳ್ತಾರೆ. ಮತ್ತು ಅದರದ್ದು ವಿವರಣೆಯನ್ನು ಇಲ್ಲಿ ಕೊಡ್ತಾ ಹೋಗ್ತಾರೆ. ಅಂದರೆ ಇಲ್ಲಿ ಏನು ಇಲ್ಲಿ ಕಾಣುತ್ತೆ FIR. So FIRನಲ್ಲಿ AI ಮೂಲಕ ಈ ಒಂದು ವಿಡಿಯೋವನ್ನು ಈತ ಮಾಡಿರ್ತಾನೆ. ಅಂದರೆ ಈ ವಿಡಿಯೋದು ಕಾನ್ಸೆಪ್ಟ್ ಇಷ್ಟೇ, 23 ನಿಮಿಷ 52 ಸೆಕೆಂಡ್ಗಳಿರುವಂತಹ ವಿಡಿಯೋವನ್ನು ಇಲ್ಲಿ ಆತ ಏನು ಹರಿಬಿಡ್ತಾನೆ. ಅದರಲ್ಲಿ ದೂತ ಯೂಟ್ಯೂಬ್ ಚಾನಲಲ್ಲಿ AI ಟೂಲನ್ನು ಯೂಸ್ ಮಾಡ್ಕೊಂಡು ಇದನ್ನು ಮಾಡಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಲಾಗುತ್ತೆ. ಮತ್ತು ಆತ ಏನು Dharmasthala ಠಾಣೆಯಲ್ಲಿ ಆಗೇನು ಪ್ರಕರಣ ದಾಖಲಾಗಿರುತ್ತೆ. ಸೊ ಅಲ್ಲಿ ಈ AI ಮೂಲಕ ಈ ಮಾಸ್ಕ್ ಮ್ಯಾನ್ ಯಾವ ರೀತಿ ಹೆಣಗಳನ್ನು ಹೂತಾಕ್ದ, ಏನೇನು ಮಾಡ್ದ, ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ಒಂದು ವಿಡಿಯೋವನ್ನು ಆತ ಮಾಡಿರ್ತಾನೆ. ಇಲ್ಲಿ ಆರೋಪ ಇರೋದೇನು ಹೇಳಿದರೆ, ಅವನ್ ಮಾಸ್ಕ್ ಮ್ಯಾನ್ಗೆ ಆತನನ್ನು ಗುರುತು ಎಲ್ಲೂ ರಿವೀಲ್ ಆಗಬಾರ್ದು, ಗುರುತು ಪತ್ತೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಕೆಲವೊಂದು ಸೆಕ್ಷನ್ಗಳನ್ನು ಆ್ಯಡ್ ಮಾಡ್ಕೊಂಡು ಆ ರೀತಿ ಕ್ರಮ ವಹಿಸಿ ಆತನಿಗೆ ಪ್ರೊಟೆಕ್ಷನನ್ನು ಕೊಡಲಿಕ್ಕೂ ಕೂಡ ಮುಂದಾಗಿರ್ತಾರೆ. ಇಂಥ ಸಂದರ್ಭದಲ್ಲಿ ಈತ ಆ ಒಬ್ಬ ಮಾಸ್ಕ್ ಮ್ಯಾನ್ನ ಐಡೆಂಟಿಟಿಯನ್ನು ರಿವೀಲ್ ಮಾಡ್ದ, ಗುರುತನ್ನು ಪತ್ತೆ ಮಾಡ್ದ. ಇದರಿಂದ ಆತನಿಗೆ ಜೀವಭಯ ಬರ್ಬೋದು, ಇಲ್ಲ ಬೇರೆ ಬೇರೆ ಕಾರಣಗಳಿಗೆ ತನಿಖೆಗೆ ತೊಂದರೆ ಆಗ್ಬೋದು, ಇಲ್ಲ ಪ್ರಕರಣಕ್ಕೆ ಕೆಲವೊಂದು ಅಡೆತಡೆ ಉಂಟಾಗ್ಬೋದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಪ್ರಕರಣವನ್ನು ದಾಖಲಿಸ್ಕೊಳ್ತಾರೆ. ಸೊ ಅದರಲ್ಲಿ ಮುಂದುವರೆದು ಏನು ಹೇಳ್ತಾರೆ ಅಂತ ಹೇಳಿದರೆ, ಸೊ ಇಲ್ಲಿ ನೋಡ್ಬೋದಾಗಿದೆ, ಆತ ವಿಡಿಯೋದಲ್ಲಿ ಒಂದು ಕರೆಯನ್ನು ಕೊಟ್ಟಿರ್ತಾನೆ. ಸಾವಿರಾರು ಜನರನ್ನು ಅತ್ಯಾಚಾರ ಕೊಲೆಯನ್ನು ಮಾಡಿ ಮುಚ್ಚಿ ಹಾಕಿರುತ್ತಾರೆ, ಇದನ್ನು ಕೇಳಿದರೆ ನಿಮ್ಮ ರಕ್ತ ಕುದಿಯಲ್ವಾ? ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವ ಜನರು ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕು, ಈ ಅನ್ಯಾಯ ವಿರುದ್ಧ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು, ಇದನ್ನು ಆತ ಹೇಳಿದಾನೆ ಅಂತ ಹೇಳಿ FIRನಲ್ಲಿ ಮೆನ್ಷನ್ ಮಾಡ್ಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ದೂರನ್ನು ಕೂಡ ದಾಖಲಿಸ್ಕೊಳ್ಳುವಂಥದ್ದು. ಅಂದರೆ ಇಲ್ಲಿ ಏನು BNS act ಏನಿದೆ ಅದರಲ್ಲಿ ಅಂಡರ್ ಸೆಕ್ಷನ್ 157 ಮತ್ತು 176, ಸೊ ಇದರ ಅಡಿಯಲ್ಲಿ ಈ ಒಂದು ಪ್ರಕರಣವನ್ನು ದಾಖಲಿಸ್ಕೊಳ್ತಾರೆ. ಈ ಒಂದು ಪ್ರಕರಣವನ್ನು ದಾಖಲಿಸ್ಕೊಂಡು ಅದಾದ ಬಳಿಕ ಆತನಿಗೆ ನೋಟಿಸ್ ಕೊಡುವಂತಹ ಪ್ರಕ್ರಿಯೆಗಳು ನಡೆಯುತ್ತೆ. ಆತ ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಆತ ಬರೋದಿಲ್ಲ. ಸೊ ಇಲ್ಲೇ ಬೆಳ್ತಂಗಡಿ, Dharmasthala ಸುತ್ತಮುತ್ತ ಆತ ಇರ್ತಾನೆ. ಉಜಿರೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೂ ಕೂಡ ಆತ ವಾಸ್ತವ್ಯವಿರ್ತಾನೆ. ಸೊ ಅದಾದ ಬಳಿಕ ಆತನಿಗೂ ಕೂಡ ಕೆಲವೊಂದು ಆತನ ಮನೆಗೆ ನೋಟಿಸನ್ನು ಕೊಡಲಾಗುತ್ತೆ, ಆತ ಅದನ್ನು ರಿಸೀವ್ ಮಾಡ್ಕೊಳ್ಳೋದಿಲ್ಲ. ಸೊ ಅದರ ಈ ಹಿನ್ನೆಲೆಯಲ್ಲಿ ಕಳೆದ 2 ದಿನಗಳಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಇಲ್ಲಿ ದಕ್ಷಿಣ ಕನ್ನಡ ಸುತ್ತಮುತ್ತ ಆತ ಎಲ್ಲೆಲ್ಲಿ ಇದ್ದ ಅಲ್ಲಿ ಎಲ್ಲವೂ ಕೂಡ ಪೊಲೀಸರು ವಿಸಿಟ್ ಮಾಡ್ತಾರೆ. ಅದಾದ ಬಳಿಕ ಆತ ಎಲ್ಲೂ ಸಿಗದೇ ಇರುವಂತಹ ಕಾರಣ ಆ ಬೆಂಗಳೂರಿನ ಬನ್ನೇರುಘಟ್ಟದ ಜಿಗಣಿಯಲ್ಲಿರುವ ಆತನ ಮನೆಗೆ ಈಗ ಹೋಗಿರುವಂಥದ್ದು. ಮನೆಗೆ ಹೋದಂಥ ಸಂದರ್ಭದಲ್ಲಿ ಆತ ಆರಂಭಿಕ ಹಂತದಲ್ಲಿ ಬಾಗಿಲನ್ನು ಓಪನ್ ಮಾಡೋದಿಲ್ಲ. ಸೊ ಈಗ ಪೊಲೀಸರು ಆತನ ಮನೆಯನ್ನು ಬಾಗಿಲನ್ನು ಓಪನ್ ಮಾಡಿಸಿದರೆ ಆತ ಸಮೀರ್ ಮನೆಯಲ್ಲಿ ಇಲ್ಲ, ಸೊ ಅವರ ಮನೆಯವರು ಮಾತ್ರ ಇದ್ದಾರೆ ಅಂತ ಹೇಳಿ ಅಲ್ಲಿ ಗೊತ್ತಾಗಿರುವಂಥದ್ದು. ಇವತ್ತು ಸಮೀರ್ನ ಬಂಧನ ಸಾಧ್ಯತೆ ಇರುವಂಥದ್ದು. ಆತನನ್ನು ಬಂಧಿಸಿ Dharmasthala ಪೊಲೀಸ್ ಠಾಣೆಗೆ ಕರೆತರುವಂತಹ ಎಲ್ಲ ಸಾಧ್ಯತೆ ಇದೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.